ಯಾಕೆ ಕಾಲೇಜ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ನ್ಯಾಯಾಧೀಶರು ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳು ಅಂತಂದ್ರೆ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ದೇಶವನ್ನ ಸದೃಢವಾಗಿ ಬೆಳೆಸುವಂತ ಶಕ್ತಿ ಯುವ ಸಮೂಹದಲ್ಲಿದೆ, ಅದರಲ್ಲೂ ವಿದ್ಯಾರ್ಥಿಗಳಲ್ಲಿದೆ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಈಗ ನಾನು ಇದೇ ಕಾಲೇಜ್ ವಿದ್ಯಾರ್ಥಿ ಆದ್ರಿಂದ ನನ್ನ ಕಾಲೇಜಿನಲ್ಲಿ ನಾನು ಮಾತಾಡ್ಲಿಕ್ಕೆ ಖುಷಿ ಆಗ್ತದೆ. ಏನ್ ಈ ಕಾರ್ಯಕ್ರಮ ವಿಶ್ವ ತಂಬಾಕು ನಿಷೇಧ ಕಾಯ್ದೆನ ಜಾರಿ ಮಾಡಿದಂಥ ದಿನವನ್ನ ನೆನಲಿಕ್ಕೆ ಮತ್ತು ಇದರಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಅವೇರ್ನೆಸ್ನ ಅಂದ್ರೆ ಅರಿವನ್ನ ಮೂಡಿಸ್ಲಿಕ್ಕೆ ಈ ಕಾರ್ಯಕ್ರಮನ ಆಯೋಜಿಸಿರುವಂಥದ್ದು. ತಾವುಗಳು ಯಾರೋ ಒಬ್ಬ ನಮ್ಮ ರಾಜು ಸರ್ ಹೇಳ್ದಂಗೆ ಫಿಲ್ಮ್ ಆಕ್ಟರ್ಗಳು, ಈಗ ಅಂಬರೀಷು, ಸುದೀಪ್, ದರ್ಶನ್, ಏ ಇವರೆಲ್ಲ ನಮ್ಮ ಬಾಸು, ಈಗ ಯೂತ್ ಎಲ್ಲ ಫಾಲೋಯಿಂಗ್ ಇದೇ ಇರುತ್ತಲ್ವಾ? ಈಗ ಆರ್ ಸಿ ಬಿ ಫ್ಯಾನ್ಸ್ ಹೆಂಗಿದ್ರೆ ಹಂಗೆ ನೀವೆಲ್ಲ ಫಿಲ್ಮ್ ಆಕ್ಟರ್ಗಳು ಫ್ಯಾನ್ ಆಗ್ಬಿಟ್ಟಿರ್ತೀರ. ಹೆಣ್ಮಕ್ಳು ಕೂಡ ಡಿ ಬಾಸ್ ಡಿ ಬಾಸ್ ಅನ್ನೋದು ನೋಡ್ತೀವಿ ಇತ್ತೀಚೆಗೆ. ಡಿ ಬಾಸ್ ಹಂಗ್ ಸಿಗರೇಟ್ ಸೇರ್ತಾನೆ, ಕಿಚ್ಚ ಸುದೀಪ್ ಹಿಂಗ್ ಸೇರ್ತಾನೆ, ಇವೆಲ್ಲ ಅನುಕರಣೆ ಮಾಡೋಕ್ಕಲ್ಲ. ದಯವಿಟ್ಟು ಅದನ್ನ ಮಾಡ್ಲೂಬೇಡಿ ದಯವಿಟ್ಟು. ಯಾಕೆಂದ್ರೆ ನಾವು ನಮ್ಮ ಕುಟುಂಬದ ಜವಾಬ್ದಾರಿನ ಹೊತ್ತಿರ್ತೀವಿ. ನಮ್ಮ ತಂದೆ ತಾಯಿ ಕಷ್ಟಪಟ್ಟು ನಮ್ಮ ಕಾಲೇಜಿಗೆ ಕಳಿಸ್ತಾ ಇರ್ತಾರೆ, ಒಂದು ಭವಿಷ್ಯ ದೃಷ್ಟಿಯಿಂದ ನಿಮ್ಮನ್ನು ಓದಿಸ್ತಿರ್ತಾರೆ, ಏನೋ ಒಂದು ಗುರಿ ಆಸೆ ಇಟ್ಕೊಂಡು ತಾವು ಕಾಲೇಜಿಗೆ ಬರ್ತಾ ಇರ್ತೀರಾ. ದಯವಿಟ್ಟು ಅದ್ರ ಕಡೆ ಗಮನ ಕೊಡಿ. ಯಾವುದೋ ಒಬ್ಬ ವ್ಯಕ್ತಿನ ಅನುಕರಣೆ ಮಾಡಿ ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡಿ. ನೀವು ಬೇರೆಯವ್ರಿಗೆ ರೋಲ್ ಮಾಡ್ಲಾಕ್ಬೇಕೇ ಹೊರತು ಬೇರೊಬ್ಬರನ್ನ ಅನುಸರಿಸಿ ಅನುಕರಣೆ ಮಾಡಿ ನಿಮ್ಮ ಜೀವನವನ್ನ ಹಾಳು ಮಾಡ್ಕೋಬೇಡಿ. ಮತ್ತೆ ಏನು ಈ ಸಿಗರೇಟು ತಂಬಾಕು ಉತ್ಪನ್ನಗಳನ್ನ ಕಾಯ್ದೆ ಏನಿದೆ, ಕೋಟಾ ಅಂತ ಕರಿತೀವಿ ಶಾರ್ಟ್ ಫಾರ್ಮ್ ನಲ್ಲಿ. ಈ ಕಾಯ್ದೆ ಎರಡ್ ಸಾವಿರದ ಮೂರರಲ್ಲಿ ಏನ್ ಜಾರಿಗೆ ಬಂದಿದೆ, ಇದ್ರ ಪ್ರಕಾರ ಕೆಲವೊಂದು ಸೆಕ್ಷನ್ಗಳನ್ನ ನಾನು ನಿಮ್ಗೆ ತಿಳ್ಕೊಡಿಸ್ಕೊಡ್ತೇನೆ. ಏನೋ ಈ ಸೆಕ್ಷನ್ ನಾಲ್ಕು ಪ್ರಕಾರ ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ಮಾಡೋದನ್ನ ನಿಷೇಧ ಮಾಡಲಾಗಿದೆ. ಅಂದ್ರೆ ಸರ್ ಆಗ್ಲೇ ಹೇಳ್ದಂಗೆ ಸಾರ್ವಜನಿಕ ಸ್ಥಳಗಳಂದ್ರೆ ಯಾವ್ಯಾವ್ದು? ಯಾವ್ದು ಸಾರ್ವಜನಿಕ ಸ್ಥಳಗಳು? ಬಸ್ ಸ್ಟ್ಯಾಂಡು, ಶಾಲೆ, ಕಾಲೇಜು, ದೇವಸ್ಥಾನ ಹಾಗೂ ಹಾಸ್ಪಿಟ್ಲ್ ಇಲ್ವಾ? ಮತ್ತೆ ಹೀಗೆ ಯಾರು ಸಾರ್ವಜನಿಕರು ಎಲ್ಲಿ ಸೇರ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ, ಅದೆಲ್ಲ ಸಾರ್ವಜನಿಕ ಸ್ಥಳ. ಅಂತ ಸ್ಥಳಗಳಲ್ಲಿ ಧೂಮಪಾನ ಮಾಡೋದನ್ನ ಸೆಕ್ಷನ್ ನಾಲ್ಕರ ಪ್ರಕಾರ ನಿಷೇಧ ಇರಲಾಗಿದೆ, ಆಯ್ತಾ? ಅದೇ ತರ ಸೆಕ್ಷನ್ ಐದರ ಪ್ರಕಾರ ಸಿಗರೇಟು ಮತ್ತು ಇತರೆ ತಂಬಾಕು ಉತ್ಪನ್ನಗಳನ್ನ ನೇರ ಅಥವಾ ಪರೋಕ್ಷವಾಗಿ ಜಾಹೀರಾತು, ಉತ್ತೇಜನ ಮಾಡೋದು ಮತ್ತೆ ಪ್ರಾಯೋಜಕತ್ವ ಮಾಡೋದು ಕೂಡ ನಿಷೇಧ. ಅಂದ್ರೆ ಈಗ ನೀವು ನಿಮ್ಮ ಸ್ನೇಹಿತನಿಗೆ ಹೇಳೋದು, ಏಯ್ ನಾನ್ ಸಿಗರೇಟ್ ಸೇದೆ, ನೀನು ಸೇದ್ಬೋದು, ಏನಾಗಲ್ಲ ಸೇದೋ, ಅದು ತಪ್ಪು. ಸೆಕ್ಷನ್ ಐದರ ಪ್ರಕಾರ ಆ ರೀತಿ ಮಾಡೋ ಹಾಗಿಲ್ಲ ನೀವು, ಯಾಕಂದ್ರೆ ಅದೊಂದು ಕೆಟ್ಟ ಚಟ, ಹೌದಾ? ಅದೇ ರೀತಿ ಸೆಕ್ಷನ್ ಆರು ಎ ಪ್ರಕಾರ ತಂಬಾಕು ಉತ್ಪನ್ನಗಳನ್ನ ಅಪ್ರಾಪ್ತ ವಯಸ್ಕರಿಗೆ, ಈಗ ನೀವು ಸೇರ್ತಾ ಇರ್ತೀರ, ನಿಮ್ಮೂರ್ನಲ್ಲಿ ನಿಮ್ಮ ಅಣ್ಣ ತಮ್ಮನ ಅಥವಾ ನಿಮ್ಮ ಸ್ನೇಹಿತರು ಚಿಕ್ಕ ಹುಡುಗರು ನೋಡ್ತಾರೆ, ಏ ಅಣ್ಣ ನೋಡಿ ಸಿಗರೇಟ್ ಸೇರ್ತವನೆ, ಹೊಗೆ ರೌಂಡ್ ರೌಂಡ್ ಬಿಡ್ತಾವನೆ, ನಾನು ಸೇರ್ತೀನಿ. ಅವನಿಗೆ ಬಂದ್ರೆ ಏ ತಗೊಳ್ಳೋ ಸೇದ, ಏನಾಗಲ್ಲ ನೋಡ್ ನಾನು ಸೇದ್ ಚೆನ್ನಾಗಿದೆ, ಈ ರೀತಿ ಪ್ರಯೋಜನ ಮಾಡಿ ನೀವು ಉತ್ತೇಜನ ಕೊಡ್ತೀರಲ್ಲ, ಅದು ಕೂಡ ತಪ್ಪು, ಮಾಡಬಾರ್ದು. ಅಪ್ರಾಪ್ತರಿಗೆ ಏನೂ ತಿಳಿಯೋದಿಲ್ಲ, ಚಿಕ್ಕ ಮಕ್ಳಿಗೆ, ಅಂಥವ್ರಿಗೆ ನೀವು ಕೆಟ್ಟ ಚಟಗಳ ಕಲಿಸಿ ಅವ್ರನ್ನ ಹಾಳು ಮಾಡೋದಿದೆಯಲ್ಲ, ಅದು ಕೂಡ ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧ ಆಗ್ತದೆ. ಹಾಗಾಗಿ ಈ ಒಂದು ಸೆಕ್ಷನ್ ಆರು ಎ ಪ್ರಕಾರ ಅದನ್ನ ಅಪರಾಧ ಅಂತ ಹೇಳಿ ಪರಿಗಣಿಸಲಾಗಿದೆ. ಸೆಕ್ಷನ್ ಆರು ಬಿ ಪ್ರಕಾರ ಶೈಕ್ಷಣಿಕ ಸಂಸ್ಥೆ ಆವರಣದಿಂದ ನೂರು ಗಜ ಅಂತರದಲ್ಲಿ ತಂಬಾಕು ಉತ್ಪನ್ನಗಳನ್ನ ಮೂರು ಇಂಟು ಎರಡು ಅಳತೆ ನಾಮಫಲಕನ ಕಡ್ಡಾಯವಾಗಿ ಹಾಕ್ಬೇಕು. ಅಂದ್ರೆ ಸ್ಕೂಲು, ಕಾಲೇಜು, ಹಾಸ್ಪಿಟ್ಲು, ದೇವಸ್ಥಾನ ಈ ರೀತಿ ಏನು ಪ್ರದೇಶಗಳಿದೆಯಲ್ಲ ಅಲ್ಲೆಲ್ಲ ತಂಬಾಕು ನಿಷೇಧಿಸಲಾಗಿದೆ, ಮಾರಾಟ ನಿಷೇಧ, ಸೇವನೆ ನಿಷೇಧ ಅಂತೇಳಿ ಬೋರ್ಡ್ನ ಕಡ್ಡಾಯವಾಗಿ ಹಾಕ್ಬೇಕು. ಇನ್ನು ಮುಂದೆ ನಿಮ್ಮ ಊರಿಂದ ಶುರು ಮಾಡ್ಕೊಳ್ಳಿ, ಮನೆಯಿಂದ ಶುರು ಮಾಡ್ಕೊಳ್ಳಿ. ಯಾರೇ ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಸೇವನೆ ಮಾಡ್ತಿದ್ರೆ, ಸಿಗರೇಟ್ ಒಂದೇ ಅಲ್ಲ, ಸರ್ ಹೇಳ್ದಂಗೆ ಬೀಡಿ, ಸಿಗರೇಟು, ಡ್ರಿಂಕ್ಸು, ಪಾನ್ ಪರಾಕು, ಗುಟ್ಕಾ ಯಾವುದೇ ಉಪಯೋಗಿಸ್ತಿದ್ರೆ ನೀವು ಉಪಯೋಗಿಸೋದ್ರಿಂದ ಸಮಾಜಕ್ಕೆ, ಸಮಾಜದಲ್ಲಿರೋ ನಮ್ಗಳಿಗೆ, ನಮ್ಮ ಸುತ್ತಮುತ್ತಲ ವಾತಾವರಣ ಹಾಳಾಗ್ತದೆ ಅಂತೇಳಿ ಧೈರ್ಯವಾಗಿ ಅದನ್ನ ಪ್ರತಿಭಟಿಸೋದು ಕಲ್ತ್ಕೊಳ್ಳಿ. ಅವ್ರಿಗೆ ಒಂದು ಅವೇರ್ನೆಸ್ ಮಾಡಿ. ಫಸ್ಟ್ ನೀವು ಹೇಳಿದಾಗ ರೇಗ್ತಾರೆ, ಏ ನನ್ ದುಡ್ಡು ನನ್ ಶೋಕಿ ನಾನ್ ಮಾಡ್ತೀನಿ ಅಂತಾರೆ. ಆದ್ರೆ ಅವ್ರಿಗೆ ತಿಳುವಳಿಕೆ ಹೇಳಿ, ನೀನ್ ಮಾಡುವಂದ್ರಿಂದ ನಮ್ಗೆ ಅನಾನುಕೂಲ ಆಗ್ತದೆ, ನಮಗ್ ಪರಿಣಾಮ ಬೀರ್ತದಪ್ಪ, ದಯವಿಟ್ಟು ಇದನ್ನ ನಿಲ್ಸಕ್ಕಾಗಲ್ವಾ, ಕಂಟ್ರೋಲ್ ಮಾಡಿ ಅಂತ ಹೇಳಿ. ಒಂದೇ ಸರಿ ನಿಲ್ಸಕ್ ಯಾರು ನಿಲ್ಸೋದಿಲ್ಲ, ಆಯ್ತಾ? ನಿಮ್ ತಂದೆ ತಾಯಿನೋ, ಅಣ್ಣ ತಮ್ಮನೋ ಅಥವಾ ಸಂಬಂಧಿಕರು ಯಾರು ಇದ್ದೇ ಇರ್ತಾರೆ. ಅಂತವ್ರಿಗೆ ನೀವು ಅವೇರ್ನೆಸ್ ಮಾಡಿ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯ ಜೊತೆಗೆ ನಮ್ಮನ್ನೂ ಆರೋಗ್ಯವಾಗಿರಕ್ ಬಿಡಿ, ನಮ್ಮನ್ನೂ ಬದುಕೋಕ್ ಬಿಡಿ, ನೀವು ಬದುಕಿ ಅಂತೇಳಿ ಅವ್ರ ತಿಳುವಳಿಕೆ ಹೇಳ್ತಾ, ಈ ಏನು ಯುವ ಸಮೂಹ ಇದ್ದೀರಿ, ದೇಶದ ಸಂಪತ್ತು, ನಿಮ್ಮ ಭವಿಷ್ಯ ನಿಮ್ ಕೈಲಿರ್ಲಿ.